ఏ రాకాశి రసోనిది ఏ గడియల్లో పుట్టావేనైనా.
Hello, good morning, welcome back my YouTube channel. ನಾಳೆ ನಾನು, ನನ್ನ ತಂಗಿ, ನನ್ನ ಫ್ರೆಂಡ್, ಇನ್ನೊಬ್ಬಳ ಫ್ರೆಂಡ್ನ ಮನೆಗೆ ಹೋಗ್ತಿದ್ದೇವೆ. ಎಲ್ಲಿ ಅಂತ ಹೇಳಿದರೆ ಪಿರಿಯಾಪಟ್ಟಣ. ಹಾಗೆ ಡ್ರೆಸ್ ಪ್ಯಾಕಿಂಗ್ ಎಲ್ಲ ಆಗಿದೆ. ಹಾಗೆ ನೆಕ್ಸ್ಟ್ ಡೇ ನಾವಿಬ್ಬರು ಕುಮ್ರದಿಂದ ಎಂಟೂವರೆ ಬಸ್ಸಲ್ಲಿ ಹೋದ್ವಿ ಸುಳ್ಯಕ್ಕೆ. ಹಾಗೆ ಸುಳ್ಯಕ್ಕೆ ರೀಚ್ ಆಗುವಾಗ ಒಂಬತ್ತು ಗಂಟೆ ಆಗಿದೆ. ಅಲ್ಲಿಂದ ನನ್ನ ಫ್ರೆಂಡ್ ಹತ್ತಿದ್ದು ಈ ಬಸ್ಸಿಗೆ. ಮೈಸೂರು ಎಕ್ಸ್ಪ್ರೆಸ್ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಕೇವಲ ಮೂರು ಸ್ಟಾಪ್ ಇರೋದು. ಎಲ್ಲೆಲ್ಲಿ ಅಂತ ಹೇಳಿದರೆ ಮಡಿಕೇರಿ, ಕುಶಾಲನಗರ, ಲಾಸ್ಟ್ ಒನ್ ಪಿರಿಯಾಪಟ್ಟಣ. ಹಾಗೆ ನಮಗೆ ಫಸ್ಟ್ ಸ್ಟಾಪ್ ಸಿಗುದು ಮಡಿಕೇರಿ. ಅಲ್ಲಿಗೆ ನಾವು ಹತ್ತು ಗಂಟೆಗೆ ರೀಚ್ ಆದ್ವಿ. ಮಡಿಕೇರಿಯಲ್ಲಿ ಫೈವ್ ಮಿನಿಟ್ಸ್ ಬ್ರೇಕ್ ಆಗಿ ವಾಪಸ್ ಹೊರಡಿತು ಬಸ್. ಹಾಗೆ ನೆಕ್ಸ್ಟ್ ಸ್ಟಾಪ್ ಕುಶಾಲನಗರ. ಕುಶಾಲನಗರಕ್ಕೆ ನಾವು ಹತ್ತು ನಲವತ್ತೈದಕ್ಕೆ ರೀಚ್ ಆದ್ವಿ.
ಹಾಗೆ ನಾವು ಲಾಸ್ಟ್ ಸ್ಟಾಪ್ ಪಿರಿಯಾಪಟ್ಟಣಕ್ಕೆ ಒಂದು ಗಂಟೆಗೆ ರೀಚ್ ಆದ್ವಿ. ಪಿರಿಯಾಪಟ್ಟಣ ಬಸ್ ಸ್ಟಾಪಿಗೆ ನನ್ನ ಫ್ರೆಂಡ್ಸ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದರು ನಮ್ಮನ್ನು. ಹಾಗೆ ಅಲ್ಲಿಂದ ನಾವು ಬೇಕರಿಗೆ ಹೋಗಿ ಸ್ವೀಟ್ಸ್ ಎಲ್ಲ ನೋಡ್ತಾ ಇದ್ವಿ. ಆ ಪಿಂಕ್ ಕಲರ್ ಕೇಕ್ ಐದು ಪೀಸ್ ಮನೆ ತಂದೋದ್ವಿ. ಮತ್ತು ನಾವು ಅಲ್ಲೇ ಬಿಸ್ಕೆಟ್ ಮತ್ತು ದಾಳಿಂಬೆ ಜ್ಯೂಸ್ ಅಲ್ಲೇ ಕುಡ್ಕೊಂಬಂದ್ವಿ.
ಅಶ್ವಿನಿ, ಸ್ನೇಹ, ಸಾಕು ಸಾಕು.
ಹಾಗೆ ನೆಕ್ಸ್ಟ್ ಜ್ಯೂಸ್ ಎಲ್ಲ ಕುಡಿದು ನಡ್ಕೊಂಡು ಹೋದ್ವಿ ಅವರ ಮನೆ ತನಕ. ಕಾಲು ಗಂಟೆ ಬೇಕು ಅವರ ಮನೆಗೆ ಹೋಗಲಿಕ್ಕೆ. ಹಾಗೆ ಅಶ್ವಿನಿಯ ಮನೆಗೆ ರೀಚ್ ಆದ್ವಿ. ಇದವರ ಮನೆ. ಅವರು ಟೋಟಲ್ ಆಗಿ ಏಳು ಜನ. ಯಾರೆಲ್ಲ ಅಂತ ಹೇಳಿದರೆ ಇಬ್ಬರು ಅಜ್ಜಿ ಮತ್ತು ಅವರ ಅಪ್ಪ ಅಮ್ಮ ಅವಳು ಮತ್ತು ದೊಡ್ಡಪ್ಪ ದೊಡ್ಡಮ್ಮ. ಅಶ್ವಿನಿಯ ದೊಡ್ಡಮ್ಮ ರಾಗಿಯನ್ನು ಕ್ಲೀನ್ ಮಾಡ್ತಿದ್ದಾರೆ, ಗ್ರೈಂಡ್ ಮಾಡಲಿಕ್ಕೆ ಕೊಡಲಿಕ್ಕೆ.
ನೋಡಿ ನೋಡಿ ಎಲ್ಲ ದೇವಸ್ಥಾನನು.
ಇದು ಹಳೆ ಕಾಲದ ಎರಡು ದ್ವಾರಗಳು. ಇದು ಬ್ಯಾಕ್ ಸೈಡ್ ದ್ವಾರ. ಅರಸರು ತಮ್ಮ ಕೋಟೆಯನ್ನು ರಕ್ಷಣೆ ಮಾಡಲು ಮಾಡಿದ ಎರಡು ದ್ವಾರಗಳು.
ಎರಡು ಮಕ್ಕಳು ಆ ಕಡೆಯಲ್ಲಿ ಒಂದೈತೆ, ಇಲ್ಲ.
ನಮ್ಮೂರ್ದೊಂದು ಹಿಸ್ಟ್ರಿ ಬರಿಬೋದು.
ಜಟಕ ಕುದುರೆ ಹತ್ತಿ ಪ್ಯಾಟೆ ಗೊಗುಮ್ಮ, ಏ ಜಟಕ ಕುದುರೆ ಹತ್ತಿ ಪ್ಯಾಟೆ ಗೊಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡುಮ್ಮ, ಜಟಕ ಕುದುರೆ ಹತ್ತಿ ಪ್ಯಾಟೆ ಗೊಗುಮ್ಮ.
ಈ ಕೋಟೆಯ ಮಹಾದ್ವಾರವನ್ನು ಕಲ್ಲಿನಲ್ಲಿ ಕಟ್ಟಿದ್ದಾರೆ. ಇದಕ್ಕೆ ಇಪ್ಪತ್ತೈದು ವರ್ಷ ಆಗಿದೆ.
ಬನ್ನಿ, ಹೋಗು ಹೋಗು. ಅದು ಹಾಗೆ ಹ್ಮ್ ಇದ್ದಾರೆ.
ಮಸ್ತ್.
ಎಲ್ಲಿ ಅವರೆಲ್ಲ ಇದ್ದಾರೆ?
ಈ ಎಲ್ಲ ಇಲ್ಲಿಗೆ ತಂದು ಸೇರ್ಸೋರು.
ಹೌದು.
ಹಳ್ಳಿ ಕಡೆ ಆಚೆ ಕಡೆ ಎರಡು ಹಾಸ್ಟ್ಲ್.
ದೊಡ್ಡ ಹಾಸ್ಟೆಲ್.
ನೆಕ್ಸ್ಟ್ ನಾವೆಲ್ಲ ಅಶ್ವಿನಿಯವರ ತೋಟ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಅದು ಅವರ ಮನೆಯಿಂದ ತುಂಬ ದೂರ ಉಂಟು.
ಅಲ್ಲಿ ನೋಡು, ವಾವ್, ಆಂಜನೇಯಂದು ನೋಡು ಸ್ಟ್ಯಾಚು. ಅದು ಇನ್ನು ನೀರು ತುಂಬಿಲ್ಲ ಜಾಸ್ತಿ.
ನೀವು ಎಲ್ಗಡೆ ಬಂದ್ರಿ ಹೇಳಿ ಬಸ್ಸಲ್ಲಿ? ಗಾಡಿ ಗಾಡಿ ಇದೇ ರೋಡಲ್ಲೇ ಬಂದ್ರಿ.
ಅಲ್ಲಿ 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 ಹೋಯ್ತಾ?
ಇದೇ ರೋಡಲ್ಲಿ ಬಂದದಂತೆ.
ಹ್ಞೂ, ನೀವು ಇದೇ ರೋಡಲ್ಲಿ ಬಂದಿದ್ದು.
ಹೌದಾ? ಅಲ್ಲಿ ಅಲ್ಲಿ ಹೋಯ್ತಾ ನೋಡು ಕಾರು.
ಅಲ್ಲಿ ಬಸ್ಸು ಕಾರೆಲ್ಲ ಹೋಯ್ತದೆ.
ಹಾಯ್, ಈಗೊಂದು ಹೂ ತೋರಿಸ್ತೇನೆ ನೋಡಿ, ಚಂದ ಇಲ್ವಾ? ಬದನೆ ಗಿಡ ತರ ಉಂಟು ನೋಡ್ಲಿಕ್ಕೆ. ನೋಡಿ ಇಂತ ಓಪ
ಚಿಕ್ಕ
ಬಾತುಕೋಳಿ ನೋಡಿ ಅಲ್ಲಿ.
ಸೂಪರ್ ರೊಟ್ಟಿ ಕಾಣ್ತಾ.
ಇದೆಲ್ಲ ಜೋಳದ ಗಿಡ.
ನೀರೆಲ್ಲ ಇರುತ್ತೆ.
ಕ್ಯಾವ್ ಕ್ಯಾವ್
ಸೀನರಿ ಚಂದ ಉಂಟಲ್ಲ, ಮೋಡ ಎಲ್ಲ.
ಕ್ಯಾವ್ ಕ್ಯಾವ್.
ಅದನ್ನೇ ನಾನು ಆಗ ಹೇಳಿದ್ದು.
ಕೊಕ್ಕರೆ ಹೋಗ್ತಾ ಉಂಟು ನೋಡಿ. ಇಲ್ವಾ ಈ ಹೂವಿನ ಗಿಡ? ಇದೊಂದು ಮೊನ್ನೆಂದು ಲಾಗಲ್ಲಿ ಹೇಳಿದ್ನಲ್ಲ ಪುಚ್ಚೆಕಾಯಿ ಅಂತ, ಈಗ ಇಲ್ಲಿ ಅದುವೇ ಇದು ಪುಚ್ಚೆಕಾಯಿ. ಬಂಡೆಕಾಲು. ಇದು ಎಕ್ಕದ ಗಿಡ. ಈಗ ಇದು ಒಳ್ಳೆದು ಔಷಧಿ. ಇದು ಹಲ್ಲಿ ಮದ್ದಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಶಿವನಿಗೆ ಇಷ್ಟ.
ಮಾಡ್ದು ಹಂಗೆ ಬಿಸಿ.
ಇದು ತಂಬಾಕು ಗಿಡ, ಇಂಗ್ಲಿಷಲ್ಲಿ ಟೊಬ್ಯಾಕೊ ಅಂತ ಹೇಳ್ತಾರೆ. ಇದು ಶುಂಠಿ. ಇಲ್ಲೊಂದು ಟೆಂಪಲ್ ನೋಡಿ ಅಂತೆ, ಚಿಕ್ಕಮ್ಮ ಚಿಕ್ಕಮ್ಮ ಟೆಂಪಲ್ ಅಂತೆ. ಅಲ್ಲೊಂದುಂಟು ದೊಡ್ಡಮ್ಮ ಟೆಂಪಲ್. ಅಶ್ವಿನಿ, ಇದು ಅಶ್ವಿನಿ ಅವರ ತೋಟ ಅಂತೆ ಆಯ್ತಾ? ಅದು ಅವ- ಅದುವಾ ಅದು ಅಶ್ವಿನಿಯ ದೊಡ್ಡಪ್ಪನ ಮನೆ ಅಂತೆ ಅಲ್ಲಿ ಹುಲಿ.
ಅದು ಮನೇಲಿ.
ಈಗ ಇನ್ನೊಂದು ದೊಡ್ಡಪ್ಪನ ಮನೆಗೆ ಹೋಗ್ತಾ ಇದ್ದೇವೆ. ಇದು ಅವರ ತೋಟ.
ತಂಬಾಕನ್ನು ಬಿಸಿ ಮಾಡಲು ಕಟ್ಟಿಗೆ ಹಾಕುವ ಪ್ಲೇಸ್ ಆಗಿದೆ ಇದು.
ಸೊಪ್ಪು ಅದು ಕಾವದಲ್ಲಿ ಬೇಯೋದು.
ಲೈಟ್.
ಹೇಗೆ ಇಡುದು ಇಲ್ಲಿ? ಹಿಂಗೆ ಕಡ್ಡಿಯಲ್ಲಿ ಕಟ್ಟು. ಹೀಗೆ ಹೀಗೆ.
ಖಾರ ರುಬ್ಬೋದು.
ಹ್ಮ್.
ಇಲ್ಲಿ ಮುಚ್ಚಿ.
ಹಾ, ಇದು ನಮ್ಮ ನಮ್ಮ ಸೇಮ್.
ಆದ್ರೆ ಹೀಗಿರ್ಲಿಲ್ಲ, ಹೀಗೆ ಕೂಡ್ಸಿಲ್ಲ ರೌಂಡ್.
ಹೀಗಿಲ್ಲ ನಮ್ಮ ಮನೆಯಲ್ಲಿ. ಹಾ, ಚಂದ ಉಂಟು. ಮತ್ತೆ ರಾಗಿ ಕಲ್ಲಿಲ್ವಾ?
ಹಾಕಿಟ್ಟಿದ್ದು.
ಇದೆಂತ ಅಂತ ಹೇಳಿದರೆ ಎತ್ತಿನ ಗಾಡಿ.
ದೊಡ್ಡಮ್ಮ.
ಹಾಗೆ ಅಶ್ವಿನ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ ತೋಟದಿಂದ.
ಕಾಮನ ಬಿಲ್ಲು ಬಾಳಿಗೆ ಗುಂಡೆ, ಸ್ನೇಹಕ್ಕೂ ಕೂಡ ರೇಷನ್ ಬಂದೆ, ಸಂಭ್ರಮಕ್ಕಿಲ್ಲ ಸೀಸನ್ ಟಿಕೆಟು, ಏರಿಸಬೇಕು ನಮ್ಮ ರೇಟು. ಇದು ಪ್ರೀತಿಯ ಚಿತ್ರಪಟ, ಇದು ನಮ್ಮ ಚಟ.
ಹಾಗೆ ನಾವೆಲ್ಲ ನಾಲ್ಕು ಗಂಟೆ ಆಗುವಾಗ ಪಾನಿಪುರಿ ತಿನ್ಲಿಕ್ಕೆ ಹೋದ್ವಿ.
Drawing master.
ಎಂಕ್ಲಿಗಿರುತ್ತೆ ಅಜತ್ ಎಂಕ್ಲಿಗಿರುತ್ತೆ.
ಹ್ಮ್
ಜರ್ಕೋ ಸ್ವಲ್ಪ ಆಚೆಗೆ.
ನಿಂಗೆ ಬೇಡವಾ?
ಮತ್ತೆ ನನ್ಗೇನು ಹೊಟ್ಟೆ.
ತಿನ್ನುವ ವಿಧಾನವನ್ನು ಅಶ್ವಿನಿ ಅವರು ತೋರಿಸಿ, ಒಂದು ಸ್ಯಾಂಪಲ್ ತೋರಿಸಿ ಹೇಳ್ತಾರೆ, ಮತ್ತೆ ನಾವು ಅದನ್ನು ಪಾಲಿಸ್ತೇವೆ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದೂ ನಿಜವಲ್ಲ.
ಫಸ್ಟ್ಗೆ ಹೀಗೆ ಕೈ ಹತ್ಕೋಬೇಕು, ನಾನು ಹೇಳ್ಕೊಳ್ತೇನೆ. ಫಸ್ಟ್ಗೆ ಕೈ ಹತ್ಕೋಬೇಕು, ಗೊತ್ತಾಯ್ತಾ?
ಹಾ.
ಆಮೇಲೆ ಮುದ್ದೆ ಹೀಗೆ ಮುರಿಬೇಕು ಎರಡು ಕರ್ ಎರಡು ಬೆರಳಲ್ಲಿ, ಆಮೇಲೆ ಇದರ್ಬೇಕು.
ಒಳಗಬೇಕು ಅಷ್ಟೇ, ಸಿಂಪಲ್, ಸೋ ಸಿಂಪಲ್.
ಜೀರ್ಣ ಆಗ್ತದಾ?
ಇಲ್ಲಪ್ಪ, ಒಳಗಡೆ ಹೋಗಿ ಮಾಡ್ಕೊಂಡ್ರು.
ಅಶ್ವಿನಿಯವರ ಅಮ್ಮ ರಾಗಿ ಮುದ್ದೆ ಮಾಡುವ ವಿಧಾನವನ್ನು ನೋಡ್ಕೊಂಬನ್ನಿ.
ಇದನ್ನ ಹಂಗೆ ಒಂತ ಕುಯ್ತೀವಿ ಈ ಹಸಿಟ್ಟನ್ನ, ಆಮೇಲೆ ಬೈತೆ ತಿರುಗ್ತೀವಿ, ಅವಾಗ ಒಡ್ದಿ ಒಡ್ದಿ ಹಿಂಗ್ ತಿರುಗ್ತೀವಿ. ಹಿಂಗಿರ್ಬೇಕು ಮುದ್ದೆ. ನೋಡ್ ಮಾಡ್ತಾ ಅದೇ ನೋಡು, ಆ ಥರ ಮಾಡಿ.
ಈಗ ನಾಳೆ ಹೋಗುದಾ? ಹಾಗೆಲ್ಲ ಆಂಟಿ.
ಆ ರಾಗಿ
ನಾನು ಹೇಳಿದಲ್ಲ ನಂಗೆ ಸರಿ ಆಗಲ್ಲ ಅಂತ, ಅದಕ್ಕೆ ನಾನು ಹೋಗುದಿಲ್ಲ.
ಒಟ್ನಲ್ಲಿ ಒಂದು ನಾಡು ಊಟ ಮಾಡ್ತಿದ್ರು ದಿವಸ ನೋಡ್ಕೊತಾ ಇರೋದ, ತಿರ್ಗದ ಫೋಟೋ ಹೊಡ್ಕೊತಾ ಇರೋದ ತಾಯಿ.
ಆಮೇಲೆ ಮುದ್ದೆ ಮಾಡ್ ಯಾವ ಮುದ್ದೆ? ರಾಗಿ ಮುದ್ದೆ, ರಾಗಿ.
ಮಾಡ್ತಾ ಇದ್ದೀನಿ.
ಅದು ನಂಗೆ ನಿಮ್ಮ
ಎಮ್ಮಿ ಎಮ್ಮಿ.
ನೋಡ್ತೀನಿ.
ರಾಧಾ ಹೊಟ್ಟೆ ಹೊಟ್ಟೆ.
ನಿಂದು.
ರಾಗಿ ಮುದ್ದೆ ತುಂಬ ಸೂಪರ್ ಇತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ತಿನ್ನೋದು ರಾಗಿ ಮುದ್ದೆಯನ್ನು.